ಗೌತಮ್ ಅಡಾಣಿ ಭಾರತದ ಜ್ಞಾನದ ಪುನರ್ಜೀವನಕ್ಕಾಗಿ ಗ್ಲೋಬಲ್ ಇಂಡಾಲಜಿ ಕಾನ್ಕ್ಲೇವ್ಗೆ 100 ಕೋಟಿ ನೀಡುವುದಾಗಿ ಘೋಷಿಸಿದ್ದಾರೆ. ಇದೇ ವೇಳೆ ಪ್ರಧಾನಿ ಮೋದಿಯವರು ಮೆಕಾಲೆಯ ಇಂಗ್ಲಿಷ್ ಶಿಕ್ಷಣದ ದಾಸ್ಯ ಮನೋಭಾವ ತೊರೆದು ಬಿಡಿ ಎಂದು ಹೇಳಿದ್ದಾರೆ. ಇವೆರಡು ಕೇಳುವುದಕ್ಕೇನೋ ಕಿವಿಗೆ ಚೆನ್ನಾಗಿವೆ, ಆದ್ರೆ ಆಮೇಲೆ ಏನು? ಆಧುನಿಕ ಶಿಕ್ಷಣ ತೊರೆದು ನಾವು ಎತ್ತ ಸಾಗುತ್ತೇವೆ? ನಾವು ಮನುವಿನ ಸ್ಮೃತಿಯ ಕಡೆಗೆ ಹಿಂದಿರುಗಬೇಕಾ? ಯಾಕೆಂದ್ರೆ ಇವರ ಭಾಷಣಗಳ ದಿಕ್ಕು ಅದೇ ಆಗಿದೆ. ಅಡಾಣಿ ಉಲ್ಲೇಖಿಸುವ ರಾಮಾಯಣದ ಉದಾಹರಣೆಯನ್ನೇ ನೋಡಿ. ಭಾರತದ ಸಾಂಸ್ಕೃತಿಕ ಪರಂಪರೆಯಲ್ಲಿ ರಾಮಾಯಣ ಕೇವಲ ಒಂದೇ ರೀತಿಯಲ್ಲಿ ಇಲ್ಲ. ಬೇರೆ ಬೇರೆ ಭಾಗದ ಪ್ರಾದೇಶಿಕ ಸಾಂಸ್ಕೃತಿಕ ಆಚರಣೆಗೆ ಅನುಗುಣವಾಗಿ ಭಿನ್ನ ವಿಭಿನ್ನ ಆಯಾಮದ ಅರ್ಧ ಡಜನ್ಗಳಷ್ಟು ರಾಮಾಯಣದ ಆವೃತ್ತಿಗಳಿವೆ. ಹಾಗಾದ್ರೆ ಹೊಸ ಭಾರತೀಯ ಜ್ಞಾನ ಪದ್ಧತಿಯಲ್ಲಿ ಯಾವ ರಾಮಾಯಣ ಬರ್ತದೆ? ಆದಿವಾಸಿಗಳ ರಾಮಾಯಣವೇ? ಅಲ್ಲಿ ಹನುಮಂತನೇ ನಾಯಕ. ದ್ರಾವಿಡ ರೀತಿ ರಾಮಾಯಣವೇ? ಅಲ್ಲಿ ರಾಮನೇ ದಬ್ಬಾಳಿಕಾರಿ, ರಾವಣನೇ ನ್ಯಾಯಪ್ರಿಯ ರಾಜ. ಅಥವಾ ಸ್ತ್ರೀ ಪಕ್ಷೀಯ ರೀತಿ ರಾಮಾಯಣವೇ? ಅಲ್ಲಿ ಸೀತೆಯೇ ಕಥೆಯ ಕೇಂದ್ರಬಿಂದು. ತಮಗೊಪ್ಪುವ ಒಂದು ಆವೃತ್ತಿಯನ್ನಷ್ಟೇ ಅಧಿಕೃತವೆಂದು ಒತ್ತಾಯಿಸುವುದು ಸಮಗ್ರ ಭಾರತೀಯ ಸಂಸ್ಕೃತಿ ಪುನರ್ಜೀವನವಲ್ಲ, ಅದು ಸಂಸ್ಕೃತಿ ನಿಯಂತ್ರಣ. ಇಂತಹ ಪ್ರಯತ್ನಗಳು ತಾರ್ಕಿಕತೆ, ವೈಜ್ಞಾನಿಕ ಚಿಂತನೆಯಿಂದ ಜನರನ್ನ ದೂರ ಕೊಂಡೊಯ್ದು ಬ್ರಾಹ್ಮಣಿಕ ಜಾತಿ ಆಧಾರಿತ ವ್ಯಾಖ್ಯಾನದತ್ತ ಕರೆದೊಯ್ಯುವ ಪ್ರಯತ್ನ. ಇಲ್ಲಿ ಅಪಾಯವಿದೆ. ಹೊಸ ಭಾರತ ಕಟ್ಟುತ್ತೇವೆ ಅಂತ ಹೇಳ್ತಾರೆ, ಆದ್ರೆ ನಿರ್ಮಾಣ ಆಗ್ತಿರೋದು ಹಳೆಯ ಜಾತಿ ಮತ್ತು ಪುರೋಹಿತಶಾಹಿ ಪ್ರಭುತ್ವದ ವೈದಿಕ ರೂಪದ ಭಾರತ. ಈ ದಾರಿ ಮುಂದುವರೆದ್ರೆ ಒಂದು ದಿನ ಶಾಲೆಗಳಲ್ಲಿ ಜಾತಿ ಎಂದರೆ ಸಹಜ ಪವಿತ್ರ ವ್ಯವಸ್ಥೆ ಅಂತ ಕಲಿಸುವ ಕಾಲವೂ ಬಂದಿತು, ಅದು ಸಂಸ್ಕೃತಿ ರಕ್ಷಣೆ ಎನ್ನುವ ಹೆಸರಿನಲ್ಲಿ.